ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬರ್ರಿ, ಇವತ್ತಿನ recipe ಯಾವುದಂತ ಹೇಳಿ ನೋಡೋಣ. ಸಿಂಪಲ್ಲಾಗಿ ಒಂದು ಸಾಂಬಾರು, dal sambharನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇಲ್ಲಿ ಒಂದು ಬೋಗಾಣಿ ಇಟ್ಕೊಂಡೀನಿ. ಬೋಗಾಣಿ ಒಳಗೆ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಚೆನ್ನಾಗಿ ಬೇಳೆ, ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆಯನ್ನು ನೀರೊಳಗೆ ಕುದಿಲಿಕ್ಕೆ ಹಾಕ್ಕೊಳತ್ತೀನಿ ಸಾಂಬಾರು ಮಾಡೋಕ್ಕೆ. ನೋಡಿರಿ, ಎರಡೂ ಮೆಜರ್ಮೆಂಟ್ ಅರ್ಧ ಅರ್ಧ ಕಪ್ ಅಷ್ಟೇ ತೊಗೊಂಡೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೋಬೋದು. ಇಲ್ಲಿ ಒಂದು ಕಟ್ಟಿಂಗ್ ಬೋರ್ಡ್ ತೊಗೊಂಡೀನಿ. ಕಟ್ಟಿಂಗ್ ಬೋರ್ಡ್ ಒಳಗೆ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು 7ರಿಂದ 8 ಎಸಳು ಆಗುವಷ್ಟು ಬೆಳ್ಳುಳ್ಳಿ ಎಸಳು ತೊಗೊಂಡೀನಿ. ಇದನ್ನು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ ಸಾಂಬಾರು, ಅಷ್ಟ ಟೇಸ್ಟಿಯಾಗಿ ಇರ್ತೈತಿ. ಮಧ್ಯಾಹ್ನ ಊಟಕ್ಕೆ ನೀವು ಆರಾಮಾಗಿ ಇದನ್ನು 5 ನಿಮಿಷನಾಗಂದ್ರೆ ಮಾಡ್ಕೋಬೋದು. ಈಗ ನೋಡಿರಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಇದನ್ನು ಸಾಂಬಾರು ಒಗ್ಗರಣೆ ಮಾಡ್ಕೊಂಡು ಈಗ ಬೇಳೆ ಕೂಡ ಕುದ್ದವು. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಸ್ವಲ್ಪ ಚಿಟಿಕೆ ಜೀರಿಗೆ ಹಾಕೋರಿ. ಅದಾದ್ಮ್ಯಾಗ ಸ್ವಲ್ಪ ಸಾಸಿವೆ ಹಾಕೋರಿ. ಈಗ ನೋಡಿರಿ, ಕಟ್ ಮಾಡಿ ಇಟ್ಕೊಂಡಂಥ ಬೆಳ್ಳುಳ್ಳಿನ ಹಾಕೋರಿ. ಬೆಳ್ಳುಳ್ಳಿ ಹಾಕೊಂಡು ಈ ರೀತಿ ಸ್ವಲ್ಪ ಮಾಡ್ಕೋರಿ, ಯಾಕಂದರೆ ಇದು ಸ್ಟೀಲ್ ಪಾತ್ರೆ ಐತಿ, ಅದ್ರ ಸಲುವಾಗಿ. ಈಗ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ ಒಂದನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಒಂದು 2-3 ನಿಮಿಷ, ಹಸಿ ವಾಸನೆ ಎಲ್ಲ ಹೋಗೋ ತನಕ. ಟೊಮೆಟೊ ಫ್ರೈ ಆದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕೋರಿ. ಅರ್ಶಿನ ಪುಡಿ ಹಾಕ್ಕೊಂಡು ಮತ್ತೆ ಈ ರೀತಿ ಫ್ರೈ ಮಾಡ್ಕೋರಿ. ಗ್ಯಾಸ್ ಅಂತೂ ಪೂರಾ ಲೋ ಫ್ಲೇಮ್ನಾಗ ಇರಲಿ. ಅದಾದ್ಮ್ಯಾಗ ಇಲ್ಲಿ MTR masala ಹಾಕ್ಕೊಳತ್ತೀನಿ, ಸಾಂಬಾರು ಪೌಡ್ರ್. ಈಗ ನೋಡಿರಿ, ಬಾಯ್ಲ್ ಆದಂಥ ಬೇಳೆನ ಇದಕ್ಕೆ ಸೇರಿಸ್ಕೊಳತ್ತೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕೋರಿ. ನಾ ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆನ ಮಾಡತ್ತೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೀನಿ ಇಷ್ಟ. ಅದಾದ್ಮ್ಯಾಗ ನೋಡಿರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳತ್ತೀನಿ. ಮಿಕ್ಸ್ ಮಾಡ್ಕೊಂಡು ಸಾಂಬಾರು ಸ್ವಲ್ಪ ಕುದಿ ಬರ್ಬೇಕ್ರಿ, ಕುದಿಬೇಕಾದ. ಈಗ ನೋಡಿರಿ, ಲಾಸ್ಟಿಗೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತ್ತೀನಿ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕ್ರಿ. ಆಲ್ಮೋಸ್ಟ್ ಈಗೆಲ್ಲ ಸಾಂಬಾರು ರೆಡಿ ಆಯಿತು. ಇದು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬಂದಿರ್ತೈತಿ. ಸಾಂಬಾರು ಹೆಂಗೆ ಬಂದಿತ್ತು ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. Thank you.